Shri SharadaDevi Jeevana Ganga, ಲೋಕದಾಚೆಯ ಬೆಳಕು, ಮುಂದುವರಿದ ಭಾಗ. ಶ್ರೀಮಾತೆಯವರು ತಮ್ಮ ಭಕ್ತರಿಗೆ ತಾಯಿಯಾಗಿ ನಿಂತರು, ಗುರುವಾಗಿ ವಿವೇಕ ಬೋಧನೆ ಮಾಡಿದರು. ಆದರೆ ಅವರಲ್ಲಿ ವ್ಯಕ್ತವಾಗಿದ್ದ ಈ ಮಾತೃಭಾವ, ಗುರುಭಾವ ಇವೂ ಕೂಡ ಅವರ ದೈವಿ ಸ್ವರೂಪದ ಮತ್ತೆರಡು ರೂಪಗಳು ಎಂದು ಹೇಳಬಹುದು. ತಾಯಿಯನ್ನು ಗುರುವನ್ನು ಸಾಕ್ಷಾತ್ ದೇವರಂತೆ ಕಂಡು ಪೂಜಿಸುವ ಪದ್ಧತಿ ನಮ್ಮಲ್ಲಿ ಇದ್ದೇ ಇದೆ. ಅದು ಶಾಸ್ತ್ರವಿಹಿತವಾದದ್ದು. ಆದರೆ ಶ್ರೀಮಾತೆಯವರಿಗೆ ಅವರ ಭಕ್ತರು, ಪುತ್ರರು ಪೂಜೆ ಗೌರವ ಸಲ್ಲಿಸುತ್ತಿದ್ದುದು ಕೇವಲ ಈ ದೃಷ್ಟಿಯಿಂದಲ್ಲ. ಭಕ್ತರು ಅವರ ವ್ಯಕ್ತಿತ್ವದಲ್ಲಿ ಕಂಡುಕೊಂಡಂತಹ ಕರುಣೆ, ಕಳಂಕರಹಿತ ಪರಿಶುದ್ಧತೆ, ಪತಿತ ಪಾವನಕರ ಪಾವಿತ್ರ್ಯ, ಇವೆಲ್ಲಕ್ಕೂ ಹೆಚ್ಚಾಗಿ ಆಶ್ರಿತ ವಾತ್ಸಲ್ಯ, ಇವುಗಳನ್ನು ಈ ಲೋಕದ ಮನುಷ್ಯರಲ್ಲಿ ಕಾಣಲು ಸಾಧ್ಯವಿರಲಿಲ್ಲ. ಆದ್ದರಿಂದಲೇ ಭಕ್ತಾದಿಗಳೆಲ್ಲ ಅವರಲ್ಲಿ ಸಾಕ್ಷಾತ್ ದೇವಿಯನ್ನು ಕಂಡು ಭಕ್ತಿಪೂರ್ವಕವಾಗಿ ಆರಾಧಿಸಿದರು. ತಮ್ಮ ಭಕ್ತಿಯನ್ನು ತೋರ್ಪಡಿಸುವಾಗ ಅಥವಾ ಸಂಭಾಷಿಸುವಾಗ ಆ ಭಕ್ತರ ವರ್ತನೆಯಲ್ಲಿ ಶಾಸ್ತ್ರ ಮರ್ಯಾದೆಯನ್ನು ಕಾಪಾಡುವುದಕ್ಕೋಸ್ಕರ ಎಂಬಂಥ ಅಸಹಜತೆ ಇರುತ್ತಿರಲಿಲ್ಲ. ಬದಲಾಗಿ ತಮ್ಮ ಅಂತರಂಗವನ್ನು ಶ್ರೀಮಾತೆ ಎದುರು ಬಿಚ್ಚಿಟ್ಟು ತಾವು ಅವರಲ್ಲಿ ಶರಣಾಗಬೇಕೆಂಬ ಉತ್ಕಟ ಬಯಕೆಯನ್ನು ಕಾಣಬಹುದಾಗಿತ್ತು. ಅನೇಕರು ದೀಕ್ಷಾ ಸಮಯದಲ್ಲಿ ಇಲ್ಲವೇ ಕನಸಿನಲ್ಲಿ ಶ್ರೀಮಾತೆಯವರನ್ನು ದೇವಿ ಎಂಬಂತೆ ಕಾಣುವುದಿತ್ತು. ಆದರೆ ಅದನ್ನು ಕೇವಲ ತಾತ್ಕಾಲಿಕವಾದ ಭಾವನೆ ಅಥವಾ ಭ್ರಮೆ ಎಂದು ತಳ್ಳಿಹಾಕಲು ಆ ಭಕ್ತರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಆ ನಂಬಿಕೆ ಅವರಲ್ಲಿ ದೃಢವಾಗಿ ಬೇರೂರಿ ನಿಲ್ಲುತ್ತಿತ್ತು. ಒಮ್ಮೆ ಸುಮತಿ ಎಂಬಾಕೆಗೆ ತಾನು ಶ್ರೀಮಾತೆಯವರಿಗೆ ಕೆಂಪಂಚಿನ ಸೀರೆಯನ್ನಿತ್ತು ಅವರನ್ನು ಸಾಕ್ಷಾತ್ ಚಂಡಿಕಾದೇವಿಯ ರೂಪದಲ್ಲಿ ಪೂಜಿಸುತ್ತಿರುವಂತೆ ಕನಸಾಯಿತು. ಅದರ ಪ್ರಭಾವದಿಂದ ಅವಳು ನಿಜಕ್ಕೂ ಒಂದು ಕೆಂಪು ಅಂಚಿನ ಸೀರೆಯನ್ನು ತೆಗೆದುಕೊಂಡು ಶ್ರೀಮಾತೆಯ ಬಳಿಗೆ ಬಂದಳು. ಆದರೆ ಈ ಸ್ವಪ್ನದ ಸಮಾಚಾರವನ್ನು ತಾನೇ ಅವರಿಗೆ ತಿಳಿಸಲು ಸಂಕೋಚಪಟ್ಟು ಬೇರೆಯವರ ಮೂಲಕ ತಿಳಿಸಿದಳು. ಕೂಡಲೇ ಶ್ರೀಮಾತೆ ಅವಳನ್ನು ಕರೆದು, ಏನಮ್ಮ, ನಿನಗೆ ಸಾಕ್ಷಾತ್ ಜಗನ್ಮಾತೆಯೇ ಸ್ವಪ್ನ ದರ್ಶನ ಕೊಟ್ಟಿದ್ದಾಳಲ್ಲವೇ? ಆ ಸೀರೆಯನ್ನು ಇಲ್ಲಿ ಕೊಡು, ಅದನ್ನು ನಾನೀಗ ಉಟ್ಟುಕೊಳ್ಳಬೇಕಲ್ಲವೇ ಎನ್ನುತ್ತಾ ಅದನ್ನು ಸ್ವೀಕರಿಸಿ ಉಟ್ಟುಕೊಂಡರು. ಅಂದು ಲಕ್ಷ್ಮೀ ಪೂಜೆಯ ದಿನ ಬೇರೆ. ಶ್ರೀಮಾತೆಯವರು ಅಷ್ಟು ಸುಲಭ ಸಹಜವಾಗಿ ತನ್ನ ಭಕ್ತಿ ನೈವೇದ್ಯವನ್ನು ಸ್ವೀಕರಿಸಿದ್ದನ್ನು ಕಂಡಾಗ ಆ ಭಕ್ತಿಯ ಆನಂದಾಶ್ಚರ್ಯಗಳಿಗೆ ಪಾರವಿರಲಿಲ್ಲ. ಅದೇ ದಿನ ಸಂಜೆ ಇನ್ನೊಬ್ಬಳು ಭಕ್ತೆ ಒಂದಿಷ್ಟು ಪೂಜಾ ದ್ರವ್ಯಗಳನ್ನು ತೆಗೆದುಕೊಂಡು ಬಂದು ಶ್ರೀಮಾತೆಯವರ ಪಾದಗಳನ್ನು ದೇವಿ ಭಾವದಿಂದ ಪೂಜಿಸಿ ಒಂದಾಣೆ ಕಾಣಿಕೆ ಸಲ್ಲಿಸಿ ಪ್ರಣಾಮ ಮಾಡಿದಳು. ಅವಳ ಪೂಜೆಯನ್ನು ಅವರು ಅಷ್ಟೇ ಘನತೆಯಿಂದ ಭಾವದಿಂದ ಸ್ವೀಕರಿಸಿ ಅವಳಿಗೆ ಆನಂದವನ್ನುಂಟು ಮಾಡಿದರು. ಈ ಎರಡೂ ಘಟನೆಗಳಲ್ಲಿ ಶ್ರೀಮಾತೆಯವರು ದೇವಿ ಭಾವದಿಂದಲೇ ಪ್ರತಿಸ್ಪಂದಿಸುವುದನ್ನು ಕಂಡರೂ ಅವರು ಕೇವಲ ಆ ಭಕ್ತೆಯರ ಸಮಾಧಾನಕ್ಕಾಗಿ ಹಾಗೆ ಮಾಡಿರಬಾರದೇಕೆ ಎಂಬ ಪ್ರಶ್ನೆ ಏಳಬಹುದು. ಆದರೆ ಇದು ಕೇವಲ ತರ್ಕದಿಂದ ತೀರ್ಮಾನಿಸಬಹುದಾದ ವಿಷಯವಲ್ಲ. ಶ್ರೀಮಾತೆಯವರು ತಮ್ಮ ದೈವತ್ವವನ್ನು ಬಹಿರಂಗಪಡಿಸಿದ ಇನ್ನೂ ಕೆಲವು ನಿಖರ ನಿದರ್ಶನಗಳನ್ನು ನೋಡಿದಾಗ ಈ ವಿಷಯ ನಮಗೆ ಸ್ಪಷ್ಟವಾಗುತ್ತದೆ.
ಬಹಳ ಹಿಂದೆ ಪತಿಯ ದೇಹತ್ಯಾಗ ನಂತರ ಶ್ರೀಮಾತೆಯವರು ಕಾಮರಪುಕುರದಲ್ಲಿ ವಾಸವಾಗಿದ್ದಾಗ ನಡೆದ ಘಟನೆ. ಒಂದು ದಿನ ಅವರು ಕಾಮರಪುಕುರದಿಂದ ಜಯರಾಮ್ ಬಾಟಿಗೆ ಬರುತ್ತಿದ್ದರು. ಶ್ರೀರಾಮಕೃಷ್ಣರ ಅಣ್ಣನ ಮಗ ಶಿವರಾಮ ಆಗಿನ್ನೂ ಪುಟ್ಟ ಹುಡುಗ. ಅವನು ಒಂದು ಬಟ್ಟೆಯ ಗಂಟನ್ನು ಹಿಡಿದುಕೊಂಡು ಅವರ ಜೊತೆಗೆ ಬರುತ್ತಿದ್ದ. ಜಯರಾಮ್ ಬಾಟಿ ಸಮೀಪಿಸಿತು. ಆಗ ಶಿವರಾಮ ಇದ್ದಕ್ಕಿದ್ದಂತೆ ಏನನ್ನು ಆಲೋಚಿಸುತ್ತಾ ನಿಂತು ಬಿಟ್ಟ. ಶ್ರೀಮಾತೆ ತಮ್ಮ ಪಾಡಿಗೆ ಸ್ವಲ್ಪ ದೂರ ಮುಂದೆ ಹೋದವರು ಹೆಜ್ಜೆ ಸಪ್ಪಳ ಕೇಳದ್ದರಿಂದ ಹಿಂತಿರುಗಿ ನೋಡುತ್ತಾರೆ. ಹುಡುಗ ಅಷ್ಟು ದೂರದಲ್ಲಿ ಏನೋ ಮುನಿಸಿನಿಂದ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ. ಅವರಿಗೆ ಆಶ್ಚರ್ಯವಾಯಿತು. ಅದೇನಪ್ಪ ಶಿವು, ಸುಮ್ಮನೆ ನಿಂತು ಬಿಟ್ಟೆಯಲ್ಲ, ಬೇಗ ಬಾ ಹೋಗೋಣ ಎಂದರು. ಆದರೆ ಶಿವರಾಮ ಅಷ್ಟು ಸಲೀಸಾಗಿ ಬರಲು ಸಿದ್ಧನಾಗಿಲ್ಲ. ಅವನ ಪುಟ್ಟ ತಲೆಯೊಳಗೆ ಒಂದು ದೊಡ್ಡ ಪ್ರಶ್ನೆ ಎದ್ದು ಬಿಟ್ಟಿದೆ. ಅದು ಪರಿಹಾರವಾದ ಮೇಲೆಯೇ ಅವನು ಮುಂದಿನ ಹೆಜ್ಜೆಯನ್ನಿಡುವುದು. ಅವನು ಗಂಭೀರವಾಗಿ ನುಡಿದ, ನೀನು ಒಂದು ವಿಷಯವನ್ನು ಹೇಳುತ್ತೀಯಾ? ಹೇಳಿದರೆ ಬರುತ್ತೇನೆ. ಶ್ರೀಮಾತೆ, ಅದೇನಪ್ಪ ಆ ವಿಷಯ? ಶಿವರಾಮ, ನೀನ್ಯಾರು ಅಂತ ನನಗೆ ಹೇಳಬೇಕು, ಆಗಲೇ ನಾನು ಬರುವುದು. ಎಲಯಲ, ಈ ಪೋರನಿಗೆ ಶ್ರೀಮಾತೆಯವರು ತನಗೇನಾಗಬೇಕು ಎನ್ನುವುದು ಗೊತ್ತಿಲ್ಲವೇ? ಇಷ್ಟು ದಿನವೂ ಅವರನ್ನು ಚಿಕ್ಕಮ್ಮ ಚಿಕ್ಕಮ್ಮ ಎಂದು ಕರೆದಾಡಲಿಲ್ಲವೇ? ಹಾಗಿರುವಾಗ ಅವನ ತಲೆಯಲ್ಲಿ ಈಗ ಈ ಪ್ರಶ್ನೆ ಏಕೆ ಎದ್ದಿರಬಹುದು? ಇದಕ್ಕೆ ಯಾರು ಉತ್ತರ ಕೊಟ್ಟಾರು? ಅಂತೂ ಶ್ರೀಮಾತೆಯವರಿಗೀಗ ಒಳ್ಳೆ ಪೀಕಲಾಟ. ಆದರೂ ಅವರು ಸಹಜವಾಗಿ ನುಡಿದರು, ಅಲ್ಲಪ್ಪ, ನಾನ್ಯಾರು ಅಂತ ಗೊತ್ತಿಲ್ಲವೇ ನಿನಗೆ? ನಾನು ನಿನ್ನ ಚಿಕ್ಕಮ್ಮ ಅಲ್ಲವೇನೋ? ಆದರೆ ಅವನು ಅಪೇಕ್ಷಿಸಿದ ಉತ್ತರ ಇದಲ್ಲ. ಆದ್ದರಿಂದ ಮೊಗುಮಾಗಿ ಹೇಳಿಬಿಟ್ಟ, ಹಾಗಾದರೆ ನೀನಿನ್ನು ಹೋಗು, ಮನೆ ಹತ್ತಿರ ಬಂತಲ್ಲ, ನಾನು ಬರುವುದಿಲ್ಲ. ಹುಡುಗ ಒಳ್ಳೆ ಜೋರಾಗಿದ್ದಾನೆ. ಶ್ರೀಮಾತೆಯವರಿಗೆ ಪೇಚಾಟಕ್ಕಿಟ್ಟುಕೊಂಡಿತು. ಸಂಜೆ ಕಳೆದು ಸೂರ್ಯ ಮುಳುಗಿಯಾಗಿತ್ತು. ಕತ್ತಲಾಗುವುದರೊಳಗೆ ಮನೆ ಸೇರಿಕೊಳ್ಳಬೇಕು, ಇನ್ನು ತಡ ಮಾಡಲಾಗದೆಂದು ಪುನಃ ನುಡಿದರು. ಇದೇನಪ್ಪ ಇದು, ನಾನಿನ್ಯಾರು ತಾನೇ ಆದೇನು? ನಾನೊಬ್ಬಳು ಹೆಂಗಸು, ನಿನ್ನ ಚಿಕ್ಕಮ್ಮ ಅಲ್ಲವೇನೋ? ಆದರೆ ಸರಿಯಾದ ಉತ್ತರ ಸಿಗುವವರೆಗೆ ಶಿವರಾಮನ ಪಟ್ಟು ಸಡಿಲವಾಗುವಂತಿಲ್ಲ. ಓ ಹಾಗೇನು? ಸರಿ ಸರಿ, ನೀನಿನ್ನೂ ಹೋಗು ಎಂದು ಹೇಳಿ ಅಲ್ಲಾಡದೆ ನಿಂತು ಬಿಟ್ಟ. ಆಗ ಶ್ರೀಮಾತೆಯವರು ಸೋಲಲೇಬೇಕಾಯಿತು. ಬೇರೆ ಉಪಾಯ ಕಾಣದೆ ಅವನ ಹತ್ತಿರ ಬಂದು ಅರೆ ಮನಸ್ಸಿನಿಂದಲೇ ನುಡಿದರು, ನೋಡಪ್ಪ, ನಾನು ಕಾಳಿಕಾದೇವಿ ಅಂತ ಜನ ಹೇಳುತ್ತಾರೆ. ಆದರೆ ಅಷ್ಟಕ್ಕೂ ಬಿಡಲಿಲ್ಲ ಹುಡುಗ. ಆ ಮಾತನ್ನು ಅವರಿಂದಲೇ ಖಚಿತ ಮಾಡಿಕೊಳ್ಳಲು ಪುನಃ ಕೇಳಿದ, ಹಾಗೆಂದರೆ ನೀನು ಕಾಳಿಕಾದೇವಿಯೇನು? ಇದು ನಿಜವೇ?
ಶ್ರೀಮಾತೆಯವರು ಹೌದು ಎನ್ನಲೇಬೇಕಾಯಿತು. ಈಗ ಶಿವರಾಮನಿಗೆ ಖುಷಿಯಾಯಿತು. ಹಾಗಾದರೆ ಹೋಗೋಣ ನಡಿ ಎಂದ. ಇಬ್ಬರೂ ಹೊರಟರು. ಈಗ ಅವನು ನಡೆಯುತ್ತಿರುವುದು ತನ್ನ ಚಿಕ್ಕಮ್ಮನ ಜೊತೆಯಲ್ಲಲ್ಲ, ಸಾಕ್ಷಾತ್ ಕಾಳಿಕಾದೇವಿಯ ಜೊತೆಗೆ. ಇಬ್ಬರೂ ಜಯರಾಂಬಾಟಿಗೆ ಬಂದು ತಲುಪಿದರು. ಆಲೋಚಿಸಿ ನೋಡಿದರೆ ಎಂಥ ಅದ್ಭುತ ಘಟನೆ ಇದು. ಆ ಪುಟ್ಟ ತರಳನ ಸರಳ ಮನಸ್ಸಿಗೆ ತಾನು ದಿನವೂ ಒಡನಾಡುತ್ತಿರುವ ಈ ಚಿಕ್ಕಮ್ಮ ಒಬ್ಬಳು ಸಾಮಾನ್ಯ ಹೆಂಗಸಲ್ಲ, ಸಾಕ್ಷಾತ್ ದೇವಿಯೇ ಎಂಬ ನಂಬಿಕೆ ಬರಬೇಕಾದರೆ ಸುಮ್ಮನೆಯೇ? ಇನ್ನೂ ಗಮನಾರ್ಹವಾದ ವಿಷಯವೆಂದರೆ ಎಡೆಬಿಡದೆ ಅವರೊಂದಿಗೆ ವಾಸಿಸುತ್ತಲೇ ದೊಡ್ಡವನಾದಂತೆ ಅವನ ಈ ವಿಶ್ವಾಸ ಮತ್ತಷ್ಟು ದೃಢವಾಯಿತೇ ಹೊರತು ಸೊರಗಲಿಲ್ಲ. ಮೇಲಿನ ಘಟನೆ ನಡೆದು 35ಕ್ಕೂ ಹೆಚ್ಚು ವರ್ಷಗಳ ಮೇಲೆ 1920ನೇ ಇಸವಿಯಲ್ಲಿ ಶ್ರೀಮಾತೆಯವರು ಕೊನೆಯ ಬಾರಿಗೆ ಜಯರಾಂಬಾಟಿಯಿಂದ ಕಲ್ಕತ್ತಕ್ಕೆ ಹೊರಡಲಿದ್ದರು. ಅವರನ್ನು ಬೀಳ್ಕೊಡಲು ಆ ದಿನ ಬೆಳಗ್ಗೆ 11 ಗಂಟೆಗೆ ಶಿವರಾಮ ಕಾಮರಪುಕುರದಿಂದ ಬಂದ. ಬಂದವನೇ ಅವರಿಗೆ ಪ್ರಣಾಮ ಸಲ್ಲಿಸಿ, ಅಮ್ಮ, ನಾನಿಂದು ಇಲ್ಲೇ ಇರುತ್ತೇನೆ, ಕಾಮರಪುಕುರಕ್ಕೆ ಹೋಗುವುದಿಲ್ಲ. ಅಲ್ಲಿ ರಘುವೀರನ ಪೂಜೆ, ನೈವೇದ್ಯ, ಶಯನ ಎಲ್ಲವನ್ನೂ ಮುಗಿಸಿಯೇ ಬಂದಿದ್ದೇನೆ. ಇನ್ನು ನಾನಲ್ಲಿಗೆ ನಾಳೆ ಹೋದರೆ ಸಾಕು ಎಂದು ಅವರ ಅನುಮತಿ ಬೇಡಿದ. ಆದರೆ ಇದು ಶ್ರೀಮಾತೆಯವರಿಗೆ ಇಷ್ಟವಾಗದೆ, ಅದೆಲ್ಲ ಸರಿಯಲ್ಲಪ್ಪ, ವಿಧಿ ಪ್ರಕಾರ ದೇವರಿಗೆ ಸಂಧ್ಯಾಕಾಲದಲ್ಲಿ ಮಾಡಬೇಕಾದ ಉಪಚಾರಗಳನ್ನು ಮಾಡಲೇಬೇಕು. ನೀನು ಸಂಜೆಯೊಳಗೆ ಹಿಂತಿರುಗಿ ಹೋಗಿಬಿಡು, ರಘುವೀರನ ಸೇವೆಗೆ ಲೋಪ ಬರುವಂತಾಗಬಾರದು ಎಂದರು. ಬಳಿಕ ವರದ ಬ್ರಹ್ಮಚಾರಿಗಳನ್ನು ಕರೆದು ಆತನಿಗೆ ಒಂದಿಷ್ಟು ಹಣ್ಣು ತರಕಾರಿಯನ್ನು ಕಟ್ಟಿಕೊಡುವಂತೆ ಹೇಳಿದರಲ್ಲದೆ ಅಪರಾಹ್ನ 3 ಗಂಟೆಗೆ ಅವರನ್ನು ಪುನಃ ಕರೆದು ಆ ತರಕಾರಿಯ ಗಂಟನ್ನು ಹೊತ್ತುಕೊಂಡು ಹೋಗಿ ಶಿವರಾಮನನ್ನು ಆಮೋದರ ನದಿಯವರೆಗೆ ಬೀಳ್ಕೊಟ್ಟು ಬರುವಂತೆ ತಿಳಿಸಿದರು. ಶಿವರಾಮ ಅರೆ ಮನಸ್ಸಿನಿಂದಲೇ ಬ್ರಹ್ಮಚಾರಿಗಳ ಜೊತೆಯಲ್ಲಿ ಕಾಮರಪುಕುರಕ್ಕೆಂದು ಹೊರಟ. ಆದರೆ ಸ್ವಲ್ಪ ದೂರ ಹೋದವನು ದಿಕ್ಕು ಬದಲಿಸಿಬಿಟ್ಟ. ಸೀದಾ ಮರಳಿ ಬಂದು ಶ್ರೀಮಾತೆಯವರ ಪಾದಗಳ ಮೇಲೆ ತಲೆಯನ್ನಿಟ್ಟು ಅಳತೊಡಗಿದ. ಅಳುತ್ತಾ ಅಳುತ್ತಾ, ಅಮ್ಮ ಅಮ್ಮ, ನನ್ನ ಗತಿ ಏನು, ದಯವಿಟ್ಟು ಹೇಳಿ ಎಂದು ಗೋಗರೆದ. ಶ್ರೀಮಾತೆಯವರು ಪ್ರೀತಿಯಿಂದ, ಎದ್ದೇಳಪ್ಪ ಶಿವು, ನೀನೇನೂ ಯೋಚಿಸಬೇಕಾಗಿಲ್ಲ. ನೀನು ಠಾಕೂರರ ಸೇವೆ ಅದೆಷ್ಟೊಂದು ಮಾಡಿದ್ದಿ, ಅವರೂ ಕೂಡ ನಿನ್ನ ಮೇಲೆ ಅದೆಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದರು. ನಿನಗಿನ್ನೇನು ಭಯ, ನೀನು ಜೀವನ್ಮುಕ್ತ ಎಂದು ಸಂತೈಸಲು ನೋಡಿದರು. ಆದರೂ ಶಿವರಾಮ ಸಮಾಧಾನಗೊಳ್ಳದೆ, ಇಲ್ಲ ಇಲ್ಲ, ನನ್ನ ಭಾರವನ್ನು ನೀವು ವಹಿಸಿಕೊಂಡಿದ್ದೀರೋ ಇಲ್ಲವೋ ಹೇಳಿ ಎಂದು ಹಠ ಹಿಡಿದ. ಆದರೆ ತಮ್ಮ ಕುರಿತಾಗಿ ತಾವೇ ಹೇಳಿಕೊಳ್ಳುವುದಕ್ಕೆ ಶ್ರೀಮಾತೆಯವರ ವಿನಯಪೂರ್ಣ ಸ್ವಭಾವ ಬಿಡುತ್ತಿಲ್ಲ. ಆದ್ದರಿಂದ ಅವರು ಶಿವರಾಮನ ತಲೆ ಸವರಿ ಬೆನ್ನು ತಟ್ಟಿ ಸಮಾಧಾನಪಡಿಸಲು ತುಂಬಾ ಪ್ರಯತ್ನಪಟ್ಟರು. ಆದರೆ ಶಿವರಾಮ ಹಿಡಿದ ಹಠ ಬಿಡಲಿಲ್ಲ. ಅವರು ಸಮಾಧಾನ ಹೇಳಿದಷ್ಟೂ ಹೆಚ್ಚು ಹೆಚ್ಚಾಗಿ ಅಳುತ್ತಾ, ನೀವು ನನ್ನ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರೋ ಇಲ್ಲವೋ ಹೇಳಿ, ನೀವು ಕಾಳಿ ಮಾತೆ ಹೌದೋ ಅಲ್ಲವೋ ಹೇಳಿ ಎಂದು ಕಾಡಿದ.
ನಿಜಕ್ಕೂ ಆತನ ಆ ಅಳು ಸಾಮಾನ್ಯ ಅಳುವಾಗಿರಲಿಲ್ಲ. ಜಗನ್ಮಾತೆಯ ದಿವ್ಯ ದರ್ಶನಕ್ಕಾಗಿ ವ್ಯಾಕುಲಗೊಳ್ಳುವ ಶಿಶುವಿನ ಅಳುವಾಗಿತ್ತು ಅದು. ಅದನ್ನು ಕಂಡು ಶ್ರೀಮಾತೆಯವರ ಹೃದಯ ಕರಗಿತು. ಭಾವಾವೇಶದಿಂದ ಅವರ ವ್ಯಕ್ತಿತ್ವದಲ್ಲಿ ಒಂದು ಬಗೆಯ ವಿಶೇಷ ಬದಲಾವಣೆ ಕಂಡುಬಂತು. ಇದನ್ನು ಗಮನಿಸಿ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ವರದ ಬ್ರಹ್ಮಚಾರಿಗಳಿಗೆ ಇವರು ಸಾಮಾನ್ಯ ಮಾನವಿಯಲ್ಲ ಎಂದು ಸ್ಪಷ್ಟವಾಗಿ ಭಾಸವಾಯಿತು. ಶ್ರೀಮಾತೆ ಆ ದಿವ್ಯ ಭಾವದ ಸ್ಥಿತಿಯಲ್ಲಿ ಶಿವರಾಮನ ತಲೆಯ ಮೇಲೆ ಅಭಯ ಹಸ್ತವನ್ನಿಟ್ಟು, ಹೌದು, ಹಾಗೇ ಅಂತ ತಿಳಿದುಕೋ ಎಂದು ಗಂಭೀರ ದನಿಯಲ್ಲಿ ನುಡಿದರು. ಶಿವರಾಮ ತಲೆ ಎತ್ತಿ ಅವರ ದಿವ್ಯ ಭಾವವನ್ನು ನೋಡಿದ. ತಕ್ಷಣ ಮೊಣಕಾಲೂರಿ ಕೈಜೋಡಿಸಿಕೊಂಡು, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು ಭಾವಭರಿತನಾಗಿ ಸ್ತುತಿ ಮಾಡಿದ. ಶ್ರೀಮಾತೆಯವರು ವಾತ್ಸಲ್ಯ ಭಾವದಲ್ಲಿ ಶಿವರಾಮನ ಗಲ್ಲವನ್ನು ಮುಟ್ಟಿ ತುಟಿಗೊತ್ತಿಕೊಂಡು ಮುದ್ದಿಟ್ಟರು. ಶಿವರಾಮನೀಗ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅವರ ಆಜ್ಞಾನುಸಾರ ಕಾಮರಪುಕುರಕ್ಕೆ ಹೊರಟ. ಅವನ ಮುಖ ಉಲ್ಲಾಸದಿಂದ ಬೀಗುತ್ತಿತ್ತು. ಕಣ್ಣುಗಳಿಂದ ಆನಂದ ಹೊರಸೂಸುತ್ತಿತ್ತು. ವರದ ಬ್ರಹ್ಮಚಾರಿಗಳು ಶ್ರೀಮಾತೆಯವರ ಆದೇಶದಂತೆ ಪುನಃ ಆತನ ಹಣ್ಣು ತರಕಾರಿಯ ಗಂಟನ್ನು ತಾವೇ ಹೊತ್ತು ಅವನನ್ನು ಬೀಳ್ಕೊಡಲು ಆಮೋದರ ನದಿಯವರೆಗೆ ಬಂದರು. ಆಗ ಶಿವರಾಮ ಆನಂದವದನನಾಗಿ ಬ್ರಹ್ಮಚಾರಿಗಳನ್ನುದ್ದೇಶಿಸಿ, ತಮ್ಮ, ಶ್ರೀಮಾತೆಯವರು ಸಾಕ್ಷಾತ್ ಕಾಳಿಕಾದೇವಿಯೇ. ಜೀವಿಗಳ ಗತಿಯೆಲ್ಲ ಅವರ ಕೈಯಲ್ಲಿದೆ. ಅವರ ಕೃಪೆಯಿಂದ ಮಾತ್ರ ಜೀವರಿಗೆ ಮುಕ್ತಿ ಲಾಭವಾಗುತ್ತದೆ, ತಿಳಿಯಿತೆ ಎಂದು ನುಡಿದ. ಇಡೀ ದೃಶ್ಯವನ್ನು ಪ್ರತ್ಯಕ್ಷ ಕಂಡಿದ್ದ ವರದ ಬ್ರಹ್ಮಚಾರಿಗಳಿಗೆ ಅವನ ಈ ಭಾವನೆಯ ಆಳ ತಕ್ಷಣ ಹೃದಯ ಸ್ಪಂದಿಯಾಯಿತು. ಈ ಘಟನೆಯಲ್ಲಿ ಶ್ರೀಮಾತೆಯವರು ಕೃತಿಯಿಂದ ಮಾತ್ರವಲ್ಲದೆ ಮಾತಿನಿಂದಲೂ ತಮ್ಮ ದೈವತ್ವವನ್ನು ಒಪ್ಪಿಕೊಂಡಿದ್ದಾರೆ. ಆದರೂ ಇದೂ ಸಹ ಅವರು ತಾವಾಗಿಯೇ ಸ್ವಪ್ರೇರಣೆಯಿಂದ ಆಡಿದ ಮಾತಲ್ಲ. ಶಿವರಾಮನ ಒತ್ತಾಯಕ್ಕೆ ಮಣಿದು ಆತನ ಸಮಾಧಾನಕ್ಕಾಗಿ ಹೇಳಿದ್ದಷ್ಟೇ ಎಂದು ಯಾರಾದರೂ ಹೇಳಬಹುದು. ಆದರೆ ಇಲ್ಲಿ ಎರಡು ಅತಿ ಮುಖ್ಯ ಅಂಶಗಳಿವೆ. ಮೊದಲನೆಯದಾಗಿ, ಅಲ್ಲಿ ಮೂರನೇ ವ್ಯಕ್ತಿಯಾಗಿ ವರದ ಬ್ರಹ್ಮಚಾರಿಗಳಿದ್ದರು. ಶ್ರೀಮಾತೆಯವರು ತಮ್ಮ ದೈವತ್ವವನ್ನು ಅನುಮೋದಿಸಿ ಆಡಿದ ಮಾತು ಕೇವಲ ಶಿವರಾಮನನ್ನು ಸಮಾಧಾನಪಡಿಸಲು ನುಡಿದ ಹುರುಳಿಲ್ಲದ ಮಾತಲ್ಲ. ಅದು ಅವರೊಳಗಿನಿಂದ ಬಂದ ಸತ್ಯವಾಣಿ ಎನ್ನುವುದು ಈ ಬ್ರಹ್ಮಚಾರಿಗಳ ಮನಸ್ಸಿಗೆ ದೃಢವಾಗಿತ್ತು. ಅದೂ ಅಲ್ಲದೆ ಎರಡನೆಯದಾಗಿ, ಶಿವರಾಮ ಹಾಗೆ ಅತ್ತು ಕರೆದು ಕೇಳಿದ ಮಾತ್ರಕ್ಕೆ ಶ್ರೀಮಾತೆಯವರು ತಮ್ಮ ದೈವಿತ್ವವನ್ನು ಒಪ್ಪಿಕೊಳ್ಳಬೇಕಾದ ಕಾರಣವೇನೂ ಇರಲಿಲ್ಲ. ಏಕೆಂದರೆ ಸಮಯ ಬಂದಾಗ ಅವರು ತಮ್ಮ ದೈವತ್ವವನ್ನು ನಿರ್ದಾಕ್ಷಿಣ್ಯವಾಗಿ ನಿರಾಕರಿಸಿದ ಸಂದರ್ಭಗಳೂ ಎಷ್ಟೋ ಇದ್ದವು. ಜನ ಕೇವಲ ಭಾವಾವೇಶದ ಭರದಲ್ಲಿ ಅಥವಾ ಮುಖಸ್ತುತಿ ಮಾಡುವ ಉದ್ದೇಶದಿಂದ ತಮ್ಮನ್ನು ಸಾಕ್ಷಾತ್ ಜಗಜ್ಜನನಿ ದೇವಿ ಎಂದು ಕೊಂಡಾಡಿದರೆ ಅಂಥ ತುಚ್ಛ ಭಾವ ಪ್ರದರ್ಶನವನ್ನು ಅವರೆಂದೂ ಪ್ರೋತ್ಸಾಹಿಸುತ್ತಿರಲಿಲ್ಲ.
ಬದಲಾಗಿ ಅದನ್ನು ಕಠಿಣವಾಗಿ ಖಂಡಿಸುತ್ತಿದ್ದರು. ತಾವು ಹಾಗೆ ತೀವ್ರವಾಗಿ ತಿಳಿಯ ಹೇಳದಿದ್ದರೆ ದಡ್ಡ ಜನರು ತಮ್ಮ ದಡ್ಡತನವನ್ನು ಇನ್ನಷ್ಟು ಬೆಳೆಸಿಕೊಳ್ಳುತ್ತಾರೆ ಎನ್ನುವ ಅರಿವು ಅವರಿಗಿತ್ತು. ಆದರೆ ಒಂದು ಸ್ವಾರಸ್ಯದ ಸಂಗತಿ ಏನೆಂದರೆ, ಅಂತಹ ಸಂದರ್ಭಗಳಲ್ಲಿ ಕೂಡ ಶ್ರೀಮಾತೆಯವರ ಮಾತಿನಲ್ಲಿ ತಮ್ಮ ದಿವ್ಯತೆಯನ್ನೇ ಖಡಾಖಂಡಿತವಾಗಿ ಅಲ್ಲಗಳೆಯುವ ಧಾಟಿ ಇರುತ್ತಿರಲಿಲ್ಲ. ಇದು ಅಲ್ಲಿದ್ದ ಸೂಕ್ಷ್ಮಮತಿಗಳಾದ ವಿವೇಕಿಗಳಿಗೆ ಅರ್ಥವಾಗುತ್ತಿತ್ತು. ತಮ್ಮ ದಿವ್ಯತೆ ಪ್ರಕಾಶಕ್ಕೆ ಬಂದ ಪ್ರಸಂಗಗಳಲ್ಲೆಲ್ಲ ಒಡನೆಯೇ ಶ್ರೀಮಾತೆಯವರು ತಮ್ಮ ಅಪೂರ್ವವಾದ ವಿನಯದಿಂದ ಹಾಗೂ ಸಂಯಮ ಶಕ್ತಿಯಿಂದ ಆ ದಿವ್ಯತೆಯನ್ನು ಸಂವರಣಗೊಳಿಸಿಕೊಂಡು ಒಬ್ಬ ಸರಳ ಗ್ರಾಮ್ಯ ಹೆಂಗಸಿನಂತೆ ನಡೆದುಕೊಳ್ಳುವುದನ್ನು ಈ ಬಗೆಯ ಭಕ್ತರು ಸ್ಪಷ್ಟವಾಗಿ ಕಾಣುತ್ತಿದ್ದರು. ಹೀಗೆ ಶ್ರೀಮಾತೆಯವರು ತಮ್ಮ ದಿವ್ಯತೆಯನ್ನು ಶ್ರದ್ಧಾವಂತರ ಮುಂದೆ ವ್ಯಕ್ತಗೊಳಿಸುತ್ತಾ, ಸೋಗಿನವರ ಮುಂದೆ ಸುಪ್ತಗೊಳಿಸುತ್ತಾ ತಮ್ಮ ನರಲೀಲೆಯನ್ನು ಯಶಸ್ವಿಯಾಗಿ ನಡೆಸಿದರು.